ಬೆಂಗಳೂರು ದಕ್ಷಿಣ ವಿಧಾನಸಭಾ ಕ್ಷೇತ್ರದ ಹೆನ್ನಾಗರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ರಾಜಾಪುರ ಗ್ರಾಮದ ಬಳಿ ಇರುವ ಗುರುಕುಲ ಇಂಟರ್ ನ್ಯಾಷನಲ್ ಶಾಲೆಯ ಆವರಣದಲ್ಲಿ ಮಹಾತ್ಮ ಗಾಂಧಿ ಹಾಗೂ ಲಾಲ್ ಬಹದ್ದೂರ್ ಶಾಸ್ತ್ರಿರವರ ಜಯಂತಿ ಅಂಗವಾಗಿ ರಾಜಲಾಂಛನ ಸಂಸ್ಥೆ ಚಂದಾಪುರ ಘಟಕ ಹಾಗೂ ಗುರುಕುಲ ಇಂಟರ್ನ್ಯಾಷನಲ್ ಶಾಲೆಯ ಸಹಯೋಗದಲ್ಲಿ ಗಿಡ ನೆಡುವ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಇನ್ನು ಈ ವೇಳೆ ರಾಜಾಪುರ ಮಠದ ಸ್ವಾಮಿಗಳು ಮಾತನಾಡಿ, ಮಕ್ಕಳು ಪರಿಸರದ ಬಗ್ಗೆ ಕಾಳಜಿ ವಹಿಸಿ ಗಿಡ ಮರಗಳನ್ನು ಬೆಳೆಸುವ ಪ್ರವೃತ್ತಿಯನ್ನು ಚಿಕ್ಕ ವಯಸ್ಸಿನಿಂದಲೇ ರೂಢಿಸಿಕೊಂಡರೆ ಮುಂದಿನ ದಿನಗಳಲ್ಲಿ ಆಮ್ಲಜನಕ ಕೊರತೆ ನೀಗಿಸಬಹುದು ಎಂದು ಹೇಳಿದರು. ಡಿವೈಎಸ್ಪಿ ಎಲ್.ವೈ. ರಾಜೇಶ್ ರವರು ಮಾತನಾಡಿ, ರಾಜಲಾಂಛನ ಸಂಸ್ಥೆಯ ಚಂದಾಪುರ ಘಟಕದ ಅಧ್ಯಕ್ಷರಾದ ವಸಂತ್ ಮತ್ತು ಉಪಾಧ್ಯಕ್ಷರಾದ ಶೇಖರ್ ಮತ್ತು ಅವರ ತಂಡ ಪರಿಸರದ ಮೇಲೆ ಬಹಳಷ್ಟು ಕಾಳಜಿ ಇರುವ ವ್ಯಕ್ತಿಗಳಾಗಿದ್ದಾರೆ. ಇನ್ನು ಗಿಡಗಳನ್ನು ನೆಡುವುದಕ್ಕಿಂತ ಅವುಗಳನ್ನು ಪೋಷಿಸಿ ಬೆಳೆಸುವುದು ಬಹಳ ಮುಖ್ಯ ಎಂದರು. ಪ್ರತಿಯೊಬ್ಬ ವಿದ್ಯಾರ್ಥಿಯು ತಾವು ಶಾಲೆಯಲ್ಲಿ ಓದುವ ತನಕ ಗಿಡಗಳನ್ನು ದತ್ತು ತೆಗೆದುಕೊಂಡು ಬೆಳೆಸಿದರೆ ನಿಮ್ಮನ್ನು ನೋಡಿ ಚಿಕ್ಕ ಮಕ್ಕಳಿಗೂ ಸಹ ಅದು ಪ್ರೇರಣೆಯಾಗುತ್ತದೆ ಎಂದರು. ಇನ್ನು ಕಾರ್ಯಕ್ರಮದಲ್ಲಿ ಹಿರಿಯರಾದ ಸಿ ನಟರಾಜ್, ಶಾಲೆಯ ಮುಖ್ಯೋಪಾಧ್ಯಾಯಿನಿ ಭುವನೇಶ್ವರಿ, ರಾಜಲಾಂಛನ ಸಂಸ್ಥೆಯ ಚಂದಾಪುರ ಘಟಕದ ಕಾರ್ಯದರ್ಶಿ ಭಾರತಿ, ವಿದ್ಯಾ, ಅಡವಪ್ಪ, ರಾಜಾರಾಮ್, ಗಿರೀಶ್, ಶ್ರೀನಿವಾಸ್, ಮುನಿರಾಜ್, ಶೀಲಾ ಮತ್ತು ವಿದ್ಯಾರ್ಥಿಗಳು ಭಾಗವಹಿಸಿದರು.
ನಮಸ್ಕಾರ. ಇವತ್ತು ಜಿಗಣಿ ಬಳಿ ಇರತಕ್ಕಂತಹ ರಾಜಾಪುರ ಮಠಕ್ಕೆ ಸೇರಿದಂತಹ ಗುರುಕುಲ ಇಂಟರ್ನ್ಯಾಷನಲ್ ಶಾಲೆಯಲ್ಲಿ ಗಾಂಧಿ ಜಯಂತಿ ಹಾಗೂ ಲಾಲ್ ಬಹದ್ದೂರ್ ಜಯಂತಿನ ಆಚರಣೆ ಸಂಬಂಧ ನಾವೆಲ್ಲ ಇಲ್ಲಿ ಸೇರಿದ್ವಿ. ಅತಿ ಮುಖ್ಯವಾಗಿ ರಾಜಲಾಂಛನ ಸಂಸ್ಥೆ ಚಂದಾಪುರ ಘಟಕದಿಂದ ಈ ಕಾರ್ಯಕ್ರಮನ ಆಯೋಜನೆ ಮಾಡಿದ್ದು. ಸೊ ಚಂದಾಪುರ ಘಟಕದವರು ಇಲ್ಲಿ ಇವತ್ತಿನ ದಿವಸ 125 ಗಿಡಗಳನ್ನ ನೆಡುವಂತಹ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡ್ರು. ಅರ್ಥಪೂರ್ಣವಾಗಿ ಈ ಜಯಂತಿನ ಆಚರಣೆ ಮಾಡೋ ಅನ್ನೋ ಒಂದು ನಿಟ್ಟಿನಲ್ಲಿ ಸೊ ಎಲ್ಲ ಮಕ್ಕಳೊಂದಿಗೆ ಇಲ್ಲಿ ಗಿಡಗಳನ್ನ ನೆಡ್ತಾ ಇರೋದು ತುಂಬಾ ಖುಷಿ ಕೊಟ್ಟಿದೆ. ಅತಿ ಮುಖ್ಯವಾಗಿ ಸಂಸ್ಥೆಯ ಮುಖ್ಯಸ್ಥರು ಹಾಗೂ ಮಠಾಧಿಪತಿಗಳು ಎಲ್ಲರೂ ನಮ್ಮೊಂದಿಗೆ ನಮ್ಮಲ್ಲಿ ಗಿಡವನ್ನು ನೆಡಿ ನಾವು ನೋಡ್ಕೊಳ್ತೀವಿ ಅಂತ ಹೇಳಿ ಆ ಮಕ್ಕಳು ನಮ್ಮ ಜೊತೆಗೆ ಸೇರಿ ಇವತ್ತು ನೆಟ್ಟರು ನಮ್ಗೆ ಖುಷಿ ಇದೆ. ಆ ಮಕ್ಕಳಿಗೆ ಜವಾಬ್ದಾರಿನೂ ಕೊಡ್ತಾ ಇದ್ದೀವಿ. ಆ ಗಿಡಗಳನ್ನ ಮುಂದಿನ ದಿನಗಳಲ್ಲಿ ನೋಡಿ ಅದನ್ನು ಬೆಳೆಸುವಂತಹ ಜವಾಬ್ದಾರಿ ಅವ್ರದ್ದಾಗಿರುತ್ತೆ. ಪರಿಸರಕ್ಕೆ ಒಂದು ಸಣ್ಣ ಪ್ರಮಾಣದ ಕೊಡುಗೆ ರಾಜಲಾಂಛನ ಸಂಸ್ಥೆಯಿಂದ ಹಮ್ಮಿಕೊಂಡಿದ್ದು. ಈ ಕಾರ್ಯಕ್ರಮದಲ್ಲಿ ನಮ್ಮ ಜಿಗಣಿ ಘಟಕದ ಅಧ್ಯಕ್ಷರಾದಂಥ ಗಣೇಶ್ ಮತ್ತು ತಂಡ, ಆನೇಕಲ್ ಘಟಕದ ಅಧ್ಯಕ್ಷ ಸೋಮಶೇಖರ್ ಮತ್ತು ತಂಡ ಎಲ್ಲರೂ ಭಾಗಿಯಾಗಿದ್ದಾರೆ. ಸೊ ಗಾಂಧಿ ಜಯಂತಿಯ ಶುಭಾಶಯಗಳನ್ನ ಕೋರ್ತಾ ಗಾಂಧೀಜಿಯ ತತ್ವಗಳು ಮತ್ತು ಅವರು ಕೊಟ್ಟಂತಹ ಅವರ ದಾರಿನಲ್ಲಿ ಸಾಗುವ ಒಂದು ಪ್ರಯತ್ನವನ್ನು ಮಾಡೋಣ. ನಮಸ್ಕಾರ. ಜೈ ಹಿಂದ್, ಜೈ.
ಮೊದಲು ಕೂಡ ಗಾಂಧಿ ಜಯಂತಿಯನ್ನು ಆಚರಣೆ ಮಾಡ್ಕೊಂಡು ಬರ್ತಾ ಇದ್ದೀರಿ. ಅದೇ ರೀತಿಯಲ್ಲಿ ಇಂದು ನಮ್ಮ ಶಾಲೆಯಲ್ಲೂ ಕೂಡ ವಿಶೇಷವಾಗಿ ಗಾಂಧಿ ಜಯಂತಿಯ ಪ್ರಯುಕ್ತವಾಗಿ ಪರಿಸರವನ್ನು ರಕ್ಷಣೆ ಮಾಡುವಂತಹ ನಿಮಿತ್ತವಾಗಿ ರಾಜಲಾಂಛನ ಸಂಸ್ಥೆಯಿಂದ ಒಂದು ಗಿಡ ನೆಡುವ ಕಾರ್ಯಕ್ರಮವನ್ನು ವಿಶೇಷವಾಗಿ ಹಮ್ಮಿಕೊಂಡಿದ್ದಾರೆ. ಈ ಕಾರ್ಯಕ್ರಮಕ್ಕೆ DVSP ಆದಂತಹ LY Rajesh ಅವರು ಕೂಡ ಉದ್ಘಾಟನೆ ಭಾಗವಹಿಸಿದ್ದಾರೆ. ಅವರು ಕೂಡ ಒಂದು ಗಿಡವನ್ನು ನೆಟ್ಟಿ ಪರಿಸರದ ರಕ್ಷಣೆಯ ಜವಾಬ್ದಾರಿಯನ್ನು ತಗೊಂಡು ಎಲ್ಲರೂ ಕೂಡ ವಿಶೇಷವಾಗಿ ಇದರಲ್ಲಿ ಪಾಲ್ಗೊಂಡಿದ್ದಾರೆ. ನಮ್ಮ ಶಾಲೆಯ ಎಲ್ಲ ಮಕ್ಕಳು ಮತ್ತು ಇದರಲ್ಲಿ ವಿಶೇಷವಾಗಿ ಉತ್ಸುಕದಿಂದ ಭಾಗಿಯಾಗಿದ್ದಾರೆ. ಎಲ್ಲ ರಾಜಲಾಂಛನ ಸಂಸ್ಥೆ ಚಂದಾಪುರ ಘಟಕದ ಎಲ್ಲ ಸದಸ್ಯರಿಗೂ ಅತ್ಯಂತ ವಿಶೇಷವಾಗಿ, ಅಂದರೆ ಸುಮಾರು ಒಂದು ತಿಂಗಳಿಂದ ಕೂಡ ವಿಶೇಷವಾದ ಪ್ರಯತ್ನವನ್ನು ಮಾಡ್ತಾ ಇದ್ರು. ಪ್ರಥಮ ಬಾರಿಗೆ ಶಾಲೆಯಲ್ಲಿ ಒಂದು ಸಸಿ ನೆಡುವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಅವರು ಕೂಡ ಇನ್ನೂ ಯಶಸ್ಸನ್ನು ಭಗವಂತ ಕೊಡಲಿ, ಎಲ್ರಿಗೂ ಒಳ್ಳೆಯದಾಗಲಿ.
ಇವತ್ತು ರಾಜಲಾಂಛನ ಸಂಸ್ಥೆ ಚಂದಾಪುರ ಘಟಕದಿಂದ ಈ ಒಂದು ಶ್ರೀ ಗುರುಕುಲ ಇಂಟರ್ನ್ಯಾಷನಲ್ ಸ್ಕೂಲ್ನಲ್ಲಿ ಗಿಡ ಹಾಕುವಂಥ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೀವಿ. ಕಾರ್ಯಕ್ರಮ ತುಂಬ ಯಶಸ್ವಿಯಾಗಿ ನಡೆದಿದೆ. ಇದಕ್ಕೆ ನಮ್ಮ ಅಧ್ಯಕ್ಷತೆಯಾಗಿ ಸ್ವಾಮೀಜಿಯವರು ಕೂಡ ಆಗಮಿಸಿದ್ದಾರೆ. ಹಾಗೂ ನಮ್ಮ ಮುಖ್ಯ ಅತಿಥಿಗಳಾಗಿ LY Rajesh sir ಕೂಡ ಬಂದಿದ್ದರು. ಹಾಗೂ ನಮ್ಮ ಬೇರೆ ಘಟಕದ ಅಧ್ಯಕ್ಷರು, ಉಪಾಧ್ಯಕ್ಷರು ಕೂಡ ಎಲ್ಲ ಆಗಮಿಸಿ ಕಾರ್ಯಕ್ರಮನ ತುಂಬ ಯಶಸ್ವಿ ಮಾಡಿದ್ದೀವಿ. ಇವತ್ತು ಈ ಗಾಂಧಿ ಜಯಂತಿ ದಿವಸ ಗಿಡ ಹಾಕಿದ ಉದ್ದೇಶ ಏನಪ್ಪ ಅಂತಂದರೆ, ಮಕ್ಕಳಿಗೂ ಕೂಡ ಒಂದು ಅವೇರ್ನೆಸ್ಸು ಆಗುತ್ತೆ. ಪ್ರತಿಯೊಬ್ಬರು ಒಂದು ಮಗುಗೆ ಒಂದು ಗಿಡ ಅನ್ನೋ ಥರ ಇವತ್ತು ನಾವೆಲ್ಲ ಅವರ ಸಮ್ಮುಖದಲ್ಲಿ ಅವರ ಹತ್ರನೇ ಗಿಡನ ಹಾಕ್ಸಿದ್ದೀವಿ. ಎಲ್ಲ ಕಡೆಯೂ ಸಾಕಷ್ಟು ಪ್ರತಿ ವರ್ಷ ರಾಜಲಾಂಛನ ಟೀಮು ಗಿಡಗಳನ್ನ ಹಾಕ್ಕೊಂಡ್ಬಂದಿದೆ. ಹಾಗೆ ಈ ವರ್ಷವೂ ಕೂಡ ನಾವು ಗಿಡಗಳನ್ನ ಬೆಳೆಸ್ತಾ ಇದ್ದೀವಿ. ಓಕೆ, thank you, ಧನ್ಯವಾದಗಳು.
ಎಲ್ಲರಿಗೂ ನಮಸ್ಕಾರ. ಇವತ್ತು ಅಕ್ಟೋಬರ್ 2 ಗಾಂಧಿ ಜಯಂತಿ ಹಾಗೂ ಲಾಲ್ ಬಹದ್ದೂರ್ ಶಾಸ್ತ್ರಿಯ ಜಯಂತಿ ಜನ್ಮದಿನದ ಉತ್ಸವವಾಗಿ ಇವತ್ತು ಒಂದು ಗಿಡ ನೆಡುವ ಕಾರ್ಯಕ್ರಮ ಚಂದಾಪುರ ಘಟಕ 4ನೇ ಚಂದಾಪುರ ಘಟಕದಿಂದ ನಾವು ಆಯೋಜನೆ ಮಾಡಿದ್ದೀವಿ. ಅದಕ್ಕೆ ಇದು ಸೂರ್ಯ ಸಿಟಿ ಸೆಕೆಂಡ್ ಫೇಸಲ್ಲಿ ಇರುವಂಥ ಗುರುಕುಲ್ ಇಂಟರ್ನ್ಯಾಷನಲ್ ಸ್ಕೂಲ್ ಅವರು ನಮಗೆ ಈ ಸ್ಥಳವನ್ನು ಅವಕಾಶ ಮಾಡಿಕೊಟ್ಟಿದ್ದಾರೆ. ಸೊ ಅವರು ಕಂಪೌಂಡಲ್ಲಿ ನಾವು ನಡ್ತಾ ಇರೋದ್ರಿಂದ ಗಿಡಗಳು ಚೆನ್ನಾಗಿ ಸಂರಕ್ಷಣೆ ಮಾಡ್ಬೋದು. ಅದ್ರ ಜೊತೆಯಲ್ಲಿ ಅವರು ಮಕ್ಕಳಿಂದ ಗಿಡ ನೆಡೋದ್ರಿಂದ ಒಂದು ಮಕ್ಕಳಿಗೆ ಪ್ರೇರಣೆ ಆಗಿ ಸಿಗತ್ತೆ. ಯಾಕಂದರೆ ಮಕ್ಕಳು ಹೆಂಗೆ ಬೆಳೀತಾ ಹೋಗ್ತವೆ, ಅದೇ ಥರ ಒಂದು ಗಿಡನೂ ಅದ್ರ ಮಕ್ಕಳ ಜೊತೆಯಲ್ಲಿ ಬೆಳೀತಾ ಹೋದರೆ ಒಂದು ದೇಶಕ್ಕೆ ಒಂದು ಇದು, ಅವ್ರ ಭಾಗಕ್ಕೆ ನಮ್ಮ ಭಾಗಕ್ಕೆ ಒಂದು ಆಕ್ಸಿಜನ್ ಲೆವೆಲ್ ಸಿಗುತ್ತೆ. ಸೊ ಒಂದು ಮಗು ಎಷ್ಟು ಬೆಳೆಯುತ್ತೆ ಅಷ್ಟು ಒಂದು ಗಿಡ ಬೆಳಿಬೇಕು. ಒಂದು ಮಗುಗೆ ಒಂದು ಗಿಡ ಅಂತ ನಾವು ಇವತ್ತಿನ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಅದು ಸಕ್ಸಸ್ ಆಗಿ ಆಗಿದೆ. ಸೊ ಅದಕ್ಕೋಸ್ಕರ ನಮ್ಮ ರಾಜ್ಯ ಲಾಂಛನ ತಂಡದಿಂದ ಕೇಂದ್ರ ಘಟಕದಿಂದ ಎಲ್ಲ ಸದಸ್ಯರು ಸಪೋರ್ಟ್ ಮಾಡಿದ್ದಾರೆ. ಅದ್ರ ಜೊತೆಯಲ್ಲಿ ಜಿಗಣಿ ತಂಡದ ಗಣೇಶ್ ಸರ್ ಅವರು ಈ ಕಾರ್ಯಕ್ರಮಕ್ಕೆ ಬಂದು ನಮ್ಗೆ ಇದು ಮಾಡಿದ್ದಾರೆ. ಅದ್ರ ಜೊತೆಲಿ ಆನೇಕಲ್ ತಂಡದ ಸೋಮಶೇಖರ್ ಸರ್ ಅವರು, ಅಧ್ಯಕ್ಷರು ಅವರು ಬಂದು ನಮಗೆ ಸಪೋರ್ಟ್ ಮಾಡಿದ್ದಾರೆ. ಅದ್ರ ಜೊತೆಯಲ್ಲಿ ಎಲ್ಲ ಚಂದಾಪುರ ಘಟಕದ ಎಲ್ಲ ಪದಾಧಿಕಾರಿಗಳು ಬಂದು ಈ ಕಾರ್ಯಕ್ರಮ ಯಶಸ್ವಿಯಾಗಿ ಮಾಡಿದ್ದಾರೆ. ಮತ್ತು ಮುಂದಿನ ದಿನಗಳು ಈ ಗಿಡಗಳು ಹಾಳಾಗದಂಗೆ ನೋಡ್ಕೊಳ್ಳೋದು ನಮ್ಮದೆಲ್ಲ ಜವಾಬ್ದಾರಿ ಇದೆ. ಹಾಗೆ ನಾವು ಒಂದೊಂದು ಸಲ, ಒಂದೊಂದು ತಿಂಗಳಿಗೆ ಒಂದು ಸಲ, ರಾಜೇಶ್ ಸರ್ ಕೊಟ್ಟಿರೋ ಇನ್ಸ್ಟ್ರಕ್ಷನ್ ಪ್ರಕಾರ ಒಂದು ತಿಂಗಳಿಗೆ ಒಂದು ಸಲ ಬಂದು ನಾವು ಈ ಗಿಡಗಳು ಹೇಗೆ ಬೆಳೀತಾ ಇದೆ ಏನಂತ ಹೇಳಿ ಸ್ಕೂಲ್ ಜೊತೆಯಲ್ಲಿ ಸೇರಾಗಿ ನಾವು ಈ ಗಿಡಗಳನ್ನು ಬೆಳೆಸ್ತೀವಿ ಅಂತ ನಮಗೆಲ್ಲ ಕರ್ತವ್ಯವಾಗಿ ಇವತ್ತಿನ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಅದಕ್ಕೋಸ್ಕರ ಎಲ್ಲರಿಗೆ ತುಂಬ ಹೃದಯ ಧನ್ಯವಾದಗಳು.
ಗಾಂಧೀಜಿ ಜಯಂತಿ ಪ್ರಯುಕ್ತ ಇಂದು ನಾವು ರಾಜಲಾಂಛನ ಸಂಸ್ಥೆ ಚಂದಾಪುರ ಘಟಕದಿಂದ ರಾಜಾಪುರದ ಗುರುಕುಲ ಇಂಟರ್ನ್ಯಾಷನಲ್ ಸ್ಕೂಲ್ ಇವರ ಜಂಟಿ ಕಾರ್ಯತ್ವದಲ್ಲಿ ನಾವು ಗಿಡ ನೆಡುವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ವಿ. ಸುಮಾರು 125 ಗಿಡಗಳನ್ನು ನೆಟ್ಟಿದ್ದೇವೆ. ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಎಲ್.ವೈ. ರಾಜೇಶ್ ಸರ್ ಅವರು ಹಾಗೂ ಈ ಕಾರ್ಯಕ್ರಮಕ್ಕೆ ದೇಣಿಗೆ ನೀಡಿದಂಥ ಅತಿಥಿಗಳು ಶ್ರೀನಿವಾಸ್ ಸರ್ ಹಾಗೂ Vijay Raghava Reddy sir West Hospital core ಕಮಿಟಿಯಿಂದ ಹಾಗೂ ಮಹೇಶ್ ಸರ್ ಅವರು ಮುಖ್ಯ ಅತಿಥಿಗಳು ಇದ್ದರು. ಹಾಗೂ ರಾಜಲಾಂಛನ ಸಂಸ್ಥೆಯ ಪದಾಧಿಕಾರಿಗಳು, ಚಂದಾಪುರ ಘಟಕದ ಎಲ್ಲ ಪದಾಧಿಕಾರಿಗಳು ಹಾಗೂ ವಸಂತ್ ಸರ್, ಅಧ್ಯಕ್ಷರಾದ ವಸಂತ್ ಸರ್, ಶೇಖರ್ ಸರ್ ಅವರ ನೇತೃತ್ವದಲ್ಲಿ ಈ ಕಾರ್ಯಕ್ರಮವನ್ನು ನಡೆಸಿದ್ದೇವೆ. ಈ ಕಾರ್ಯಕ್ರಮಕ್ಕೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಹಾಯ ನೀಡಿದ ಎಲ್ಲ ಪದಾಧಿಕಾರಿಗಳು ಹಾಗೂ ಎಲ್ಲ ಕೇಂದ್ರ ಘಟಕದ ಸದಸ್ಯರಿಗೂ ನನ್ನ ತುಂಬು ಹೃದಯದ ಧನ್ಯವಾದಗಳು.
ಇವತ್ತು ರಾಜಲಾಂಛನ ಸಂಸ್ಥೆಯಿಂದ ಇಲ್ಲಿ ಪರಿಸರ ಉಳಿಸುವಂಥ ಕಾರ್ಯಕ್ರಮ ಇದೆ. ಗಾಂಧಿ ಜಯಂತಿ ಪ್ರಯುಕ್ತ, ಲಾಲ್ ಬಹದ್ದೂರ್ ಶಾಸ್ತ್ರಿಯವರ ಜಯಂತಿ ಪ್ರಯುಕ್ತ ಇವತ್ತು ರಾಜಲಾಂಛನ ಸಂಸ್ಥೆಯಿಂದ ಈ ಗಿಡ ನೆಡುವ ಕಾರ್ಯಕ್ರಮ ಇತ್ತು. ಮತ್ತು ಇದಕ್ಕೆ ಅವಕಾಶ ಮಾಡಿಕೊಟ್ಟಂಥ ಈ ನಮ್ಮ ಶ್ರೀಮಠ ಮತ್ತು ಈ ಸ್ಕೂಲ್ಗೆ ಮತ್ತು ಇಲ್ಲಿ ಮಕ್ಕಳಿಗೆ ಪರಿಸರ ಗಿಡ ನೆಡುವುದ್ರ ಬಗ್ಗೆ ಅವರಿಗೆ ಜವಾಬ್ದಾರಿ ಕೊಟ್ಟು ಪರಿಸರ ಉಳಿಸುವಂಥ ಪ್ರಯತ್ನ ಮಾಡ್ತಾ ಇದ್ದಾರೆ. ಇಂಥ ಪ್ರಯತ್ನಕ್ಕೆ ನಮ್ಮ ಅಸೋಸಿಯೇಷನ್ ಸೂರ್ಯನಗರ ಎರಡನೇ ಹಂತದ ನಿವಾಸಿಗಳ ಕ್ಷೇಮಾಭಿವೃದ್ಧಿ ಸಂಘದ ಯಾವಾಗಲೂ ಅವ್ರ ಜೊತೆಗಿರುತ್ತೆ, ಅವ್ರಿಗೆ ಬೆಂಬಲಿಸುತ್ತೆ ಅಂತ ಈ ಮೂಲಕ ಹೇಳೋದ್ರ ಮೂಲಕ ಅವ್ರಿಗೆ ಇದರಲ್ಲಿ ಭಾಗವಹಿಸೋದಕ್ಕೆ ನಮಗೆ ಅವಕಾಶ ಕೊಟ್ಟಿದ್ದಕ್ಕೆ ಅವರೆಲ್ಲರಿಗೂ ಧನ್ಯವಾದಗಳು.